Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಂದು ಮಹಿಷಿ ಮಠ, ಇದರಲ್ಲಿ ಒಂದು ಡಕಾಯಿತಿ ಪ್ರಕರಣ ದಾಖಲಾಗುತ್ತೆ. ರಾತ್ರಿ ಸುಮಾರು 9:30ರಿಂದ 9:45 ಮಧ್ಯದಲ್ಲಿ ಸುಮಾರು 12ರಿಂದ 15 ಜನ ಬರ್ತಾರೆ ಅಂತ ಒಂದು ಕಂಪ್ಲೇಂಟು ದಾಖಲು ಮಾಡಿರ್ತಾರೆ. 12ರಿಂದ 15 ಜನ ಬರ್ತಾರೆ. ಬಂದು ಏಕಾಏಕಿ ಮಠದೊಳಗಡೆ ನುಗ್ತಾರೆ. ನಮಗೆ ಕೆಲವು ಆಯುಧಗಳನ್ನ ತೋರಿಸಿ ಹೆದರಿಸಿ ಮಠದಲ್ಲಿರ್ತಕ್ಕಂಥ 50,000 ರೂಪಾಯಿ ಕ್ಯಾಶನ್ನು ಮತ್ತು ಚಿಲ್ಲರೆ ಕಾಸು ಸ್ವಲ್ಪ ಇರುತ್ತೆ, 1,000 2,000 ಆಗುವಷ್ಟು. ಸೊ ಅದನ್ನು ತಗೊಂಡು ಹೋಗಿರ್ತಾರೆ. ಮಠದಲ್ಲಿ ಕೂಡ ಓಡಾಡಿರ್ತಾರೆ ಅಂತಂದು ಒಂದು ಕಂಪ್ಲೇಂಟ್ ಬರುತ್ತೆ. ಅದರಲ್ಲಿ ವಿಶೇಷತೆ ಏನಿತ್ತು ಅಂತಂದ್ರೆ, ಯಾವುದೇ ರೀತಿ ಚಿನ್ನಾಭರಣಗಳನ್ನ ಅದರಲ್ಲಿ ದೋಚ್ಕೊಂಡು ಹೋಗಿರೋದಿಲ್ಲ. ಅದಾದ ನಂತರ ನಮ್ಮ ಅಡಿಷನಲ್ SP ಅವರು ಮತ್ತು ನಮ್ಮ DYSP Thirthahalli Arvind ಅವರು ಮತ್ತು Malur inspector Sridhar and Malur PSI Kumar ಅವರು, ಒಂದು ಮೂರು ತಂಡ ನಾವು ಮಾಡ್ತೀವಿ DYSP Thirthahalli ಅವರ ನೇತೃತ್ವದಲ್ಲಿ. ಮೂರು ತಂಡ ಮಾಡಿ ಎಲ್ಲ ಆಯಾಮಗಳನ್ನು ಕೂಡ ನಾವು ತನಿಖೆನ ಆರಂಭಿಸಿ ಈಗ ತನಿಖೆ ಒಂದು ಹಂತಕ್ಕೆ ಬಂದಿದೆ. ಈ ಪ್ರಕರಣ ಪತ್ತೆ ಆಗಿದೆ. ಈ ಪ್ರಕರಣದಲ್ಲಿ ಈಗಾಗಲೇ 12 ಜನ ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿದ್ದೀವಿ. ಸೆಕ್ಯೂರ್ ಮಾಡಿಕೊಂಡು ಅರೆಸ್ಟ್ ಪ್ರೊಸೀಜರ್ಸ್ ಎಲ್ಲನೂ ಆಗ್ತಾ ಇದೆ. ರಿಕವರಿ ಪ್ರೊಸೀಜರ್ಸ್ ಅದೇನೇನು ಕಾನೂನಾತ್ಮಕವಾಗಿ ನಾವು ಕೆಲವು ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕಾಗ್ತದೆ, ಅದೆಲ್ಲವೂ ಕೂಡ ಆಗ್ತಾ ಇದೆ. ಬಟ್ ಇದರ ಹಿಂದಿನ ಕತೆ ಅಥವಾ ಸ್ಟೋರಿ ಅಥವಾ ಅವರ ಹೇಳಿಕೆ ಏನಕ್ಕೆ ಮಾಡಿದ್ರಿ, ಏನು ಎತ್ತ ಅಂತಂದು ವಿಚಾರಣೆ ಮಾಡಿ ನೋಡಲಾಗಿ, ರಿಪ್ಪನ್ಪೇಟೆ ಹತ್ರ ಒಬ್ಬ ವ್ಯಕ್ತಿ, ಸುಮಾರು 55ರಿಂದ 60 ವಯಸ್ಸಿನ ಒಬ್ಬ ವ್ಯಕ್ತಿ, ಸುರೇಶ್ ಮತ್ತೆ ಸತ್ಯ ಅಲಿಯಾಸ್ ಸತೀಶ್ ಅನ್ನೋ ಈ ಇಬ್ಬರು ವ್ಯಕ್ತಿಗೆ ಮಠಗಳಲ್ಲಿ ದುಡ್ಡು ಇಟ್ಟಿರ್ತಾರಂತೆ. ಸಾಕಷ್ಟು ಜನರ ದುಡ್ಡನ್ನ ಬ್ಲ್ಯಾಕ್ ಮನಿ ಎಲ್ಲ ಮಠದಲ್ಲಿ ಇಟ್ಟಿರ್ತಾರೆ. ಸೊ ನಮ್ಮಲ್ಲೇ ಇರ್ತಕ್ಕಂಥ ಮಹಿಷಿ ಮಠದಲ್ಲೂ ಕೂಡ 300 ಕೋಟಿ ಹಣ ಇಟ್ಟಿರ್ತಾರೆ ಅಂತಂದು ಒಂದು ಸುದ್ದಿನ ಹಬ್ಬಿಸ್ತಾರೆ. ಸುಮಾರು ಒಂದು ತಿಂಗಳು ಕೆಳಗಡೆ ಇದು ಹಬ್ಬಿಸಿದ ತಕ್ಷಣನೇ ಇವರಿಬ್ರು ಯಾರಿರ್ತಾರೆ ರಿಪ್ಪನ್ಪೇಟೆದವರು, ಸತ್ಯ ಅಲಿಯಾಸ್ ಸತೀಶ್ ಅಂಡ್ ಸುರೇಶ್, ಇವರಿಬ್ರು ಆನಂದಪುರದಲ್ಲಿರ್ತಕ್ಕಂಥ ಪೃಥ್ವಿರಾಜ್ ಅನ್ನೋ ಒಬ್ಬ ವ್ಯಕ್ತಿ, ಅವನಿಗೂ ಸುಮಾರು 30 ವಯಸ್ಸು, ಆತನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆತನ ಕಾಂಟ್ಯಾಕ್ಟ್ ಮಾಡಿ ಪೃಥ್ವಿರಾಜ್ ಮತ್ತೆ ಶ್ರೀನಾಥ್ ಅಂತ ಇನ್ನೊಬ್ಬ ಅವನ ಸ್ನೇಹಿತ, ಅವನು ಈ ಮರ ಕಡಿತಕ್ಕಂಥ ಕೆಲಸನ ಮಾಡಿರ್ತಾನೆ. ಸೊ ಇವನ ಯಾರು ಸುರೇಶು ಮತ್ತೆ ಸತ್ಯ ಯಾರಿದ್ದಾರೆ ಅವರ ಜಮೀನಿಗೆ ಬಂದು ಕೆಲವು ಮರಗಳನ್ನ ಕಡ್ಕೊಂಡು ಹೋಗಿರುವಾಗ ಅವ್ರ ಪರಿಚಯ ಆಗಿರ್ತದೆ, ಒಂದು ವರ್ಷ 2 ವರ್ಷದಿಂದ ಪರಿಚಯ ಇರುತ್ತೆ. ಸೊ ಈ ಪೃಥ್ವಿರಾಜನ್ನವನು ಮತ್ತೆ ಅವ್ರ ಹತ್ರ ಮಾತಾಡ್ಕೊಂಡಾಗ, ಇಲ್ಲ ಈ ರೀತಿ 300 ಕೋಟಿ ಇದೆಯಂತೆ, ನಾವು ಒಂದೇ ಸಲ ಸೆಟ್ಲ್ ಆಗ್ಬಿಡ್ಬೋದು, ಇದನ್ನ ಯಾವ್ದಾದ್ರು ರೀತಿ ಮಾಡಿ ದರೋಡೆ ಮಾಡ್ತು ಅಂತಂದ್ರೆ, ಸೊ ಸ್ವಲ್ಪ ಜನನ ನೀವು ಹೊಂದಿಸ್ಬೇಕು ಅಂತಂದು ಡಿಸ್ಕಷನ್ ಮಾಡ್ಕೋತಾರೆ. ಸೊ ಪೃಥ್ವಿರಾಜ್ನ ಸ್ನೇಹಿತ ಒಬ್ಬ ಶಿಕಾರಿಪುರ ಟೌನ್ನ ನಿವಾಸಿ ಶ್ರೀನಿವಾಸ್ ಅಂತ ಒಬ್ಬ ಇರ್ತಾನೆ. ಆ ಶ್ರೀನಿವಾಸ್ಗೆ ಪೃಥ್ವಿರಾಜ್ ಕಾಂಟ್ಯಾಕ್ಟ್ ಮಾಡಿಕೊಂಡು, ಮತ್ತೆ ಶ್ರೀನಿವಾಸನ ಸ್ನೇಹಿತರು ಕೆಲವಷ್ಟು ಜನ ಇದ್ದಾರೆ, ನಾನು ನಿಮ್ಗೆ ಅದು ಹೆಸರು ಕೂಡ ಹಾಕಿದ್ದೀನಿ. ಅಭಿ ಅಂತಂದು ಇನ್ನೊಬ್ಬ ಮುಖ್ಯ ಆರೋಪಿ, ಶ್ರೀನಿವಾಸು, ಅಭಿ ಇವರೆಲ್ಲ ಸೇರ್ಕೊಂಡು 3-4 ಬಾರಿ ರಿಪ್ಪನ್ಪೇಟೆನಲ್ಲಿ ಕಾನ್ಸ್ಪಿರಸಿ ಮಾಡ್ತಾರೆ. ಅಂದ್ರೆ ಅಲ್ಲಿ ಹೋಗ್ತಾರೆ, ಯಾವ ರೀತಿ ಮಾಡಬಹುದು, ಎಲ್ಲಿದೆ ಈ ಮಠ, ಏನು ಎತ್ತ ಅಂತ ಅನ್ಕೊಂಡು 3-4 ವೆಹಿಕಲ್ಗಳನ್ನ ತಗೊಂಡು ಬೇರೆ ಬೇರೆ ದಿನಗಳಲ್ಲಿ ಅಲ್ಲಿ ಹೋಗಿ ಬರ್ತಾರೆ. 4ನೇ ತಾರೀಕು ಅಂದ್ರೆ ಈ ಅಪರಾಧ ಏನಾಗಿದೆ ಅದಕ್ಕಿಂತ ಒಂದು ದಿನ ಹಿಂದೆ, ಹಿಂದಿನ ದಿನ ಒಂದು ವೆಹಿಕಲ್ನ ತಗೊಂಡು ಮತ್ತೆ ಕೆಲವೊಂದು ಟೂ ವೀಲರ್ಸ್ನ ತಗೊಂಡು ರಿಪ್ಪನ್ಪೇಟೆವರೆಗೂ ಹೋಗಿ ಅಲ್ಲಿಂದ ಇನ್ನೊಂದು ವೆಹಿಕಲ್ನ ತಗೊಂಡು ರೆಕ್ಕಿ ಮಾಡ್ಕೊಂಡು ಬರ್ತಾರೆ. ಮಠ ಎಲ್ಲಿದೆ ಏನು ಎತ್ತ ಅಂತ ಅನ್ಕೊಂಡು ಜಸ್ಟ್ ನಾರ್ಮಲ್ ಭಕ್ತರು ಯಾವ ರೀತಿ ಹೋಗ್ತಾರೆ ಮಠಕ್ಕೆ ಆ ರೀತಿ ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಬಂದಿರ್ತಾರೆ. ಆ ನಂತರ 5ನೇ ತಾರೀಕು ಶಿಕಾರಿಪುರದಿಂದ ಒಂದು ಟಿಟಿನ ಮಾಡಿಕೊಂಡು 18 ಜನ ಒಟ್ಟು ಅದರಲ್ಲಿ ಬರ್ತಾರೆ. ಸೊ 18 ಜನ ಇನ್ಕ್ಲೂಡಿಂಗ್ ಡ್ರೈವರ್ 18 ಜನ ಹತ್ಕೊಂಡು ಸುಮಾರು 7, 7:15 ಅಷ್ಟೊತ್ತಿಗೆ ಹೊರಟು ಆನಂದಪುರ ಮಾರ್ಗವಾಗಿ ಮತ್ತೆ ಹಣಗೆರೆ ಕಟ್ಟೆಯಿಂದ ಬೆಜ್ವಳ್ಳಿ ಮಾರ್ಗವಾಗಿ ಮಹಿಷಿ ಮಠನ ತಲುಪಿ ಸುಮಾರು 9:30 ಅಷ್ಟೊತ್ತಿಗೆ ತಲುಪ್ತಾರೆ. 9:30 ಅಷ್ಟೊತ್ತಿಗೆ ತಲುಪಿ ಅಲ್ಲಿ ಮಠದಲ್ಲಿ 4-5 ಜನ ಅಲ್ಲಿ ನೋಡ್ಕೊಳ್ತಕ್ಕಂಥವ್ರು, ಪುರೋಹಿತರು ಎಲ್ಲರೂ ಕೂಡ ಇರ್ತಾರೆ. ಸೊ ಅವ್ರನ್ನ ಹೆದರಿಸಿ ಕೆಲವೊಂದು ಆರಿಕೋಲು, ಆಮೇಲೆ ಕೆಲವೊಂದು ರಾಡ್ಗಳು ಈ ಥರದ್ದೆಲ್ಲವನ್ನು ಕೂಡ ತಗೊಂಡೋಗಿರ್ತಾರೆ. ಅವ್ರನ್ನ ಹೆದರಿಸಿ ಎಷ್ಟು ದುಡ್ಡಿದೆ, 300 ಕೋಟಿ ದುಡ್ಡಿದೆ ಅಂತಲ್ಲ ನಿಮ್ಮ ಹತ್ರ ಕೊಡಿ ಅಂತಂದ್ಬಿಟ್ಟು ಎಲ್ಲ ಹೇಳಿದಾಗ ಅವ್ರ ಹತ್ರ ಇಲ್ಲ, ನಮ್ಮ ಹತ್ರ ಬರೀ 50,000 ಕ್ಯಾಶ್ ಇದೆ, ಸ್ವಾಮೀಜಿಗಳು ಬರ್ತಾರೆ ಅಂತಂದು 50,000 ಕ್ಯಾಶನ್ನ ನಾನು ಡ್ರಾ ಮಾಡಿ ತೊಗೊಂಡ್ಬಂದಿದ್ದೀನಿ ಅಂತಂದು ಅಲ್ಲಿ ಒಬ್ಬ ಯಾರು ರೆಸಿಡೆಂಟ್ ಇರ್ತಾರೆ ಅವ್ರು ಹೇಳ್ತಾರೆ. ಆಯ್ತು ಅದನ್ನೇ ಕೊಡಿ ಅಂತ ಹೇಳಿ 50,000 ತಗೊಂಡು ಆ ನಂತರ ಮಧ್ಯರಾತ್ರಿ ಸುಮಾರು 12, 12:30 ಅಷ್ಟೊತ್ತಿಗೆ ವಾಪಸ್ಸು ಶಿಕಾರಿಪುರ ಠಾಣೆಗೆ ಹೋಗಿರ್ತಾರೆ. ಇದೇ ಪ್ರಕರಣದಲ್ಲಿ ಶ್ರೀನಿವಾಸ್ ಅಂತ ಒಬ್ಬ ಮೇಯ್ನ್ ಆರೋಪಿ ಯಾರಿದ್ದಾನೆ, ಶಿಕಾರಿಪುರ ಮತ್ತು ಸುತ್ತಮುತ್ತಲ ಭಾಗದ ಒಂದು 17-18 ಜನನ್ನ ಅವನು ಒಂದುಗೂಡಿಸ್ತಾನೆ ಈ ಅಪರಾಧ ಮಾಡಬೇಕು ಅಂತ ಹೇಳಿ. ಅವನನ್ನ ನಿನ್ನೆ ಅರೆಸ್ಟ್ ಮಾಡಬೇಕು ಅಂತ ಹೋದಾಗ ಶಿಕಾರಿಪುರ ಟೌನ್ ಲಿಮಿಟ್ಸ್ನಲ್ಲಿ ನಮ್ಮ ಮಾಳೂರು PSI Kumar ಅವರು ಹೋಗಿರ್ತಾರೆ.
ಅವಾಗ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ನೋಡ್ತಾನೆ ಅವನು. ಚಾಕುನ ಹಿಡ್ಕೊಂಡು ಅಟ್ಯಾಕ್ ಮಾಡ್ಲಿಕ್ಕೆ ನೋಡಿ ಎಷ್ಟು ವಾರ್ನ್ ಮಾಡಿದ್ರು ಕೂಡ ಕೇಳಲ್ಲ. ಸರೆಂಡರ್ ಆಗು, ನೀನು ಆರೋಪಿತ ಇದೆಯಾ ಅಂತ ಹೇಳಿದ್ರು ಕೂಡ ಅವರು ಆತ ಕೇಳೋದಿಲ್ಲ. ಮತ್ತು in spite of repeated warnings attack ಮಾಡ್ಲಿಕ್ಕೆ ಬರ್ತಾನೆ. ಒಂದು ಸುತ್ತು ಗಾಳಿಲಿ ಫೈರ್ ಮಾಡಿದ್ರು ಕೂಡ ಮತ್ತು ಯಾವಾಗ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾನೆ. ಅನಿವಾರ್ಯವಾಗಿ ಅವನನ್ನ ಸೆಕ್ಯೂರ್ ಮಾಡಬೇಕು ಅಂತ ಹೇಳಿ ಮತ್ತೆ ನಮ್ಮ ಸಿಬ್ಬಂದಿಯ ಪ್ರಾಣ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ PSI Kumar ಅವರು ಒಂದು ಸುತ್ತು ಕಾಲಿಗೆ ಗುಂಡು ಹಾರಿಸಿ ಅವನನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇನ್ನು ಈಗ 12 ಜನ ಒಟ್ಟು ಅರೆಸ್ಟ್ ಆಗಿದ್ದಾರೆ. ಇನ್ನು 6-7 ಜನ ಅರೆಸ್ಟ್ ಆಗ್ತಕ್ಕಂಥದ್ದು ಬಾಕಿ ಇದೆ.
ಸರ್, ಈ ಗ್ಯಾಂಗ್ ಈ ಥರದ ಏನಾದ್ರು ಪ್ರಕರಣಗಳ ಹಿಂದೆ ಯಾವ
ಇವರೆಲ್ಲ ಹೊಸ ಹುಡುಗರಿದ್ದಾರೆ. Most of them first time offenders ಇದ್ದಾರೆ. ಪೃಥ್ವಿರಾಜ್ ಅಂತ ಯಾರಿದ್ದಾನೆ ಅವನ ಮೇಲೆ ಒಂದು ಪೋಕ್ಸೋ ಕೇಸ್ ಇದೆ, ಮುಂಚಿನ ಅಂದ್ರೆ ಮುಂಚೆನೆ ಆಗಿರ್ತಕ್ಕಂಥದ್ದು. ಮತ್ತೆ ಶ್ರೀನಿವಾಸ್ ಅಂತ ನಿನ್ನೆ ಯಾರು ಫೈರಿಂಗ್ ಮಾಡಿದ್ರು ಆತನ ಮೇಲೆ ಒಂದು 307 ಕೇಸು ಮತ್ತೆ ಒಂದು ಪೋಕ್ಸೋ ಕೇಸ್ ಕೂಡ ಇದೆ. ಈತ ರೌಡಿ ಶೀಟರ್ ಕೂಡ ಇದೆ ಶಿಕಾರಿಪುರ ಟೌನ್ ವ್ಯಾಪ್ತಿಯಲ್ಲಿ, ಟೌನ್ ಸ್ಟೇಷನ್ ನಲ್ಲಿ ಒಂದು RS ಇದೆ. ಆಮೇಲೆ ಇಲ್ಲಿ ರಿಪ್ಪನ್ಪೇಟೆ ಮತ್ತೆ ಆನಂದಪುರದಲ್ಲಿ ಇನ್ನೊಬ್ಬ ಶ್ರೀನಾಥ್ ಅಂತ ಸಿಕ್ಕಿದ್ರು ಅಂತ ನಾನು ಹೇಳಿದ್ನಲ್ಲ, ಅವರೆಲ್ಲ ಫಸ್ಟ್ ಟೈಮ್ ಅಫೆಂಡರ್ಸ್. ಅವ್ರ ಮೇಲೆ ಯಾವುದೇ ರೀತಿ ಪ್ರಕರಣಗಳು ದಾಖಲಾಗಿಲ್ಲ ಇದುವರೆಗೂ. ಸೊ 300 ಕೋಟಿ ಸಿಗುತ್ತಂತೆ ಅಂತ ಹೇಳಿ ಈ ರೀತಿ ಒಂದು ಪ್ರಕರಣ ಮಾಡ್ಕೊಂಡಿರ್ತಾರೆ. ಆಮೇಲೆ ಈ TT driver ಯಾರು ಇರ್ತಾರೆ ಆತನಿಗೂ ಕೂಡ ಏನೂ ಗೊತ್ತಿರಲ್ಲ. ಸೊ ಅವನನ್ನ ಆಲ್ಮೋಸ್ಟ್ ಬೆಜ್ಜವಳ್ಳಿ ಹೋಗೋವರೆಗೂ ಅವ್ರೇನು ಹೇಳೋದಿಲ್ಲ, ಯಾತಕ್ಕೆ ಹೋಗ್ತಾ ಇದೀವಿ ಏನು ಎತ್ತ ಅಂತ ಹೇಳಿ. ಬೆಜ್ಜವಳ್ಳಿಯಿಂದ ಮುಂದಕ್ಕೆ ಹೋಗುವಾಗ ಆತನಿಗೂ ಕೂಡ ಹೆದರಿಸ್ತಾರೆ, 300 ಕೋಟಿ ದುಡ್ಡು ಬರುತ್ತೆ, ಇದನ್ನ ಎಲ್ಲರೂ ಸೇರ್ಕೊಂಡು ಅಪರಾಧ ಮಾಡೋಣಂತೆ, ನೀನೇನಾದ್ರು ಮತ್ತೆ ಅಲ್ಲಿ ಇಲ್ಲಿ ಬಾಯಿ ಬಿಡೋದು ಎಲ್ಲ ಮಾಡ್ತು ಅಂತಂದ್ರೆ ನಿನಗೂ ಹೆದರಿಸ್ತೀವಿ, ನಿನಗೂ ಕೊಲೆ ಮಾಡ್ತೀವಿ ಅಥವಾ ನಿನಗೂ ಇನ್ನೊಂದೇನೋ ತೊಂದರೆ ಮಾಡ್ತೀವಿ ಅಂತ ಹೇಳಿ ಆತನು ಕೂಡ ಅಲ್ಲಿ ಮಠದಿಂದ ಹೊರಗಡೆಗೆ ಒಂದಿಬ್ರು ಕಾವಲು ಕಾಯ್ಕೊಂಡು ಇರ್ತಾರೆ. ಒಬ್ರು ಯಾರು ಮೇಯ್ನ್ ಅಂದ್ರೆ ಅಲ್ಲಿ ಆಚಾರಿ ಇದ್ದಾರೆ, ಪುರೋಹಿತರು, ಅವ್ರಿಗೆ ಮಾತ್ರ ಒಂದು ಬ್ಲಂಟ್ ಆಬ್ಜೆಕ್ಟ್ ಅಲ್ಲಿ ಸುಮ್ಮನೆ ಹಿಂಗೆ ಹೊಡೆದಿರ್ತಾರೆ ಇಲ್ಲಿ ಎದೆ ಭಾಗದಲ್ಲಿ, ಸ್ವಲ್ಪ ರೆಡ್ ಮಾರ್ಕ್ ಆಗಿದೆ, ಬಿಟ್ಟು ಮೇಜರ್ ಇಂಜುರೀಸ್ ಯಾರಿಗೂ ಆಗಿಲ್ಲ. 3 ಜನ ಹಾವೇರಿದವ್ರು ಬಂದಿದ್ರು ಅಂತಂದು ಹೇಳ್ತಾ ಇದ್ದಾರೆ, ಅದನ್ನು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಮಿಕ್ಕಿದವರು ಶಿವಮೊಗ್ಗ ಜಿಲ್ಲೆಯವರಾಗಿದ್ದಾರೆ. ಮಠಗಳಲ್ಲಿ ದುಡ್ಡು ಇಡ್ತಾರಂತೆ ಅಂತಂದು ಸ್ವಲ್ಪ ರೂಮರ್ಸ್ ಹಬ್ಬಿರುತ್ತೆ. ಇಲ್ಲಿ ಜಾಸ್ತಿ ಇಟ್ಟಿದಾರಂತೆ, 300 ಕೋಟಿ ಇಟ್ಟಿದಾರಂತೆ ಅಂತಂದು ಇವ್ರಿಗೆ ಆಸೆ ಜಾಸ್ತಿ ಆಗುತ್ತೆ. ಫಸ್ಟ್ ಇದನ್ನ ಮಾಡೋಣ, ಆನಂತರ ಬೇರೆ ಮಠ ನೋಡೋಣ ಅನ್ನೋ ಲೆಕ್ಕಕ್ಕೆ ಇರ್ತಾರೆ, ಮಾತಾಡ್ಕೊಂಡಿರ್ತಾರೆ. 300 ಕೋಟಿ, 300 ಕ್ರೋರ್ಸ್ ಸಾವಿರ ಕ್ಯಾಶ್ ಸಿಕ್ಕಿದೆ. ಮಹಿಷಿ ಮಠದಲ್ಲಿ 300 ಕೋಟಿ ಇಟ್ಕೊಂಡಿರ್ತಾರೆ ಅಂತ ಹೇಳ್ತಾರೆ. ಆ ನಂತರ ಅವನು ಯಾರು ಫಸ್ಟು ಈ ರಿಪ್ಪನ್ಪೇಟೆನಲ್ಲಿ ಮಾತಾಡ್ತಾ ಒಬ್ಬ ಹೇಳಿರ್ತಾನೆ, ಜನರಲ್ ಆಗಿ ಎಲ್ಲಾ ಮಠಗಳಲ್ಲೂ ಇಡ್ತಾರಂತೆ, ಹಂಗಂತೆ ಹಿಂಗಂತೆ ಅಂತಂದು ಹೇಳಿರ್ತಾನೆ. ಆ ಕೋಣಂದೂರ್ನಲ್ಲಿ ಇಟ್ಟಿರ್ತಾರಂತೆ, ಇನ್ನೊಂದ್ ಕಡೆ ಇಟ್ಟಿರ್ತಾರಂತೆ ಅಂತ ಹೇಳಿ. ಆಮೇಲೆ ಇದ್ರ ಬಗ್ಗೆ ಇಲ್ಲ, ನಮ್ಗೆ ನಿಖರವಾದ ಮಾಹಿತಿ ಇದೆ, ಮಹಿಷಿ ಮಠದಲ್ಲಿ 300 ಕೋಟಿ ಇಟ್ಟಿದ್ದಾರೆ ಅಂತಂದು ಹೇಳಿ ಆತ ಗುಲ್ಲೆಬ್ಬಿಸಿರ್ತಾನೆ, ಸುಳ್ಳು ಮಾಹಿತಿ ಹೇಳಿರ್ತಾನೆ. ನಾನು ಈ ಪ್ರಶ್ನೆ ಕೇಳಿದೆ, ಅದು ದೇವ್ರದ್ದು ಸರ್ ಪೂಜೆ ಎಲ್ಲ ಮಾಡಿರ್ತಾರೆ ಅಂತಂದು ನಾವು ತಗೊಳ್ಳಿಲ್ಲ ಅಂತ ಹೇಳ್ತಾರೆ.